ಹಾಂ ಅಂದಿಲ್ಲ,
ದಬಾಕಿಂಗೆ
ಇದೊಂದು ಇಟ್ಕೊಳ್ರಿ, ಇದೊಂದು ಇಟ್ಕೊಳ್ಳಿ. ಹಿಂಗೆ ಹೆಂಗೆ ಎತ್ತಿಕ ತೋರಿಸ್ತಾ ಇದೆಯಾ?
ಇದಾದ್ರೂ ಇಟ್ಕೊಳ್ಳಿ. ಏ, ನೀನು ಕಾಲು ಹಿಡ್ಕೊಳ್ಳು. ಹಾಂ, ನೀನು ಕಾಲು.
Hi everyone, welcome back to Kavya Shivdas Kannada vlog.
Satyabhama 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 ಕೋಪವೇನೆ ನನ್ನಲ್ಲಿ.
So ಇನ್ನೂ ನಿನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಸೊ ಇವತ್ತು ಹಂಗೆ ರ್ಯಾಂಡಮಾಗಿ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇವಾಗ ಟಿಫನ್ಗೆ ಇಡ್ಲಿ ಮತ್ತು ಚಟ್ನಿನ ಮಾಡಿದ್ದೀನಿ. ಸೊ ಅಮ್ಮ ತೋಟದ ಹತ್ರನೇ ಕೆಲಸ ಐತೆ, ಮನೆಗೆ ಬರಲ್ಲ ಅಂತಂದರು. ಸೊ ಅದಕ್ಕೆ ನಾವು ಎತ್ಕೊಂಡು ಹಾಗೇನೆ ಅಲ್ಲೇ ನಾವು ಟಿಫನ್ ತಿನ್ಕೊಂಡು ಮಾವಿನಕಾಯಿ ಎಲ್ಲ ಕಿತ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನು ಯಾರು Kavya Shivdas Kannada vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. ಸೊ ಬನ್ನಿ, ನಮ್ಮನೇಲಿ ಇಡ್ಲಿ ಅಕ್ಕ ಏನು ಮಾಡ್ತಿದ್ದಾಳೆ ಅಂತ ನೋಡ್ಕೊಂಡು ಬರೋಣ. ಸೊ ಆಮೇಲೆ ತೋಟದ ಹತ್ರ ಹೋಗಬೇಕು ಎತ್ಕೊಂಡು. ಸೊ ಇನ್ನೇನು ರುಚಿ ದಿಗೋದಿಲ್ಲ, ಎಲ್ಲರೂ ಇಲ್ಲೇ ಅವರೇ. ಸೊ ಎಲ್ಲರನ್ನೂ ಕರ್ಕೊಂಡು ತೋಟದ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಹೋಗಿ ನಮ್ಮ ಅಕ್ಕ ಏನು ಮಾಡ್ತಿದ್ದಾಳೆ ಅಂತ ನೋಡ್ಕೊಂಡು ಬರೋಣ. ನಮ್ಮ ಅಕ್ಕ ಸೀಗೆ ಸೊಪ್ಪಾಕಿ ಉಪ್ಸಾರು ಮಾಡಿದ್ದಾಳೆ. ಸೊ ಈ ಸೀಗೆ ಸೊಪ್ಪು ಅಂತ ಅಂದರೆ ಯಾವ ದೇವ್ರ ನೆನಪಾಗುತ್ತೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಉಪ್ಸಾರು ರುಚಿ ಎಲ್ಪು ಇಲ್ಲಿ. ಈಗ ಇದನ್ನು ಹುರಿಯೋಕ್ಕೆ ಇಲ್ಲಿ ಉಪ್ಸಾರು ಆಗೈತೆ, ಹುರಿಯೋಕ್ಕೆ ಎತ್ಕೊಂಡು ಹೋಗ್ತಾವಳೆ. ತೋಟದ ಹತ್ರ ಹೋಗ್ವೇನೆ?
ಕೆಲಸ
ಏನು
ಇನ್ನು ಬಟ್ಟೆ ಒಣಗಾಕ್ಬೇಕು, ಬಾಂಡೆ ಒರೆಸ್ಬೇಕು, ಇನ್ನು ತೊಳೆದು ಮನೆ ಒರೆಸ್ಬೇಕು, ಮುದ್ದೆ ಮಾಡಬೇಕು.
ಅಕ್ಕ ಬರಲ್ಲ ಅಂತವಳೆ, ನಾವೇ ಹೋಗ್ಬಿಟ್ಟು ಬರಬೇಕಷ್ಟೆ. ಬನ್ನಿ. ನಾಷ್ಟ ಮಾಡ್ದಾ? ಏನು ತಿಂದೆ?
ಹಾ, ಇಡ್ಲಿ ಚಟ್ನಿ.
ನಮ್ಮನೇಲೂ ಅದೇನೆ ಇಡ್ಲಿ ಚಟ್ನಿ. ಸೊ ಇವಾಗ ತೋಟದ ಹತ್ರ ಹೋಗ್ತಾ ಇದ್ದೀವಿ, ಟೈಮ್ ಆಗುತ್ತೆ, ಅದಕ್ಕೇನೆ ಆಮೇಲೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಫಸ್ಟು ಟಿಫನ್ ಕೊಟ್ಬಿಟ್ಟು ಬಂದ್ಬಿಡೋಣ, ಟೈಮ್ ಆಗೈತೆ ಪಾಪ ಅವ್ರಿಗೂ ಅಂದ್ಬಿಟ್ಟು ಈಗ ನಾನು ರುಚಿ ಬೈಕಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಹೋಗಿ ಟಿಫನ್ ಕೊಟ್ಟು ಬಂದ್ಬಿಟ್ಟು ಆಮೇಲೆ ಹೋಗೋದು ಮಾವಿನಕಾಯಿ ಕಿತ್ಕೊಂಡು ಬರೋಕ್ಕೆ ಅಂತ. ಇಲ್ಲಿ ನೋಡಿ ನರ್ಸು ಹೆಂಗೆ ನೋಡ್ತದಾನು, ಯಾಕಲ ನರ್ಸು ಹಂಗೆ ನೋಡ್ತಾ ಇದೆಯಾ? ಸೊ ಇವಾಗ ಬೈಕಲ್ಲಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತೀವಿ, ಆಮೇಲೆ ಹೋಗಿ ಮಾವಿನಕಾಯಿ ಕಿತ್ಕೊಂಡು ಬರ್ತೀವಿ.
ಅಕ್ಕ ಅನ್ನೋ ಸಿ ಸೀಗೆ ಸೊಪ್ಪು ಉಪ್ಸಾರು ಮುದ್ದೆ ಮಾಡವಳೆ, ಅಲ್ಲಿಗೆ ಕರಿತಾವಳೆ. ಸೊ ಅಲ್ಲೇ ಹೋಗಿ ಅಪ್ರೂಪಕ್ಕೆ ಸಿಗೋ ಸೀಗೆ ಸೊಪ್ಪು ಚೆನ್ನಾಗಿರುತ್ತೆ. ಇವಾಗ ಬ್ಯಾಗ್ ರೆಡಿ ಮಾಡ್ಕೊ ಇಟ್ಕೊಂಡಿದ್ದೀನಿ, ಹೋಗಿ ಕೊಟ್ಬಿಟ್ಟು ಬರ್ತೀವಿ.
ಚೆನ್ನಾಗಿತ್ತಲ್ಲ ಪೊಲೀಸ್ ಮಾಡಿಬಿಟ್ಟು.
ಚ ಇಡ್ಲಿಗೆ ಈ ಚಟ್ನಿನ ಎತ್ಕೊಂಬಂದೆ.
ಹ್ಞೂ ಪೊಲೀಸ್ ಮಾಡಿಬಿಟ್ಟು ನಿಮ್ಮ
ಏನು ರಾಗಿ ಹೊಲದಲ್ಲಿ ಕಳೆ
ಅಯ್ಯೋ ನೋಡವ ವನಾನ
ಅವ ಸೊಪ್ಪೆಲ್ಲ ಸಾರ್ಗಾಕು ಸೊಪ್ಪೆ ತಾನೇ
ಕುಯ್ಕೊ ಹೋಗ್ಬಿಟ್ಟು ಮಾಡ್ಬಿಟ್ಟು ಒಗ್ಗಾಣಿ ದೊಡ್ಡವ್ರನ್ನೆಲ್ಲ ಕೂಗು.
ಏನುವ
ತಾನೇ ಅದನ್ನ ಹಾಕ್ತಾರೆ ತಾನೇ? ಹ್ಞೂ ಮತ್ತೆ
ಹಾಕ್ತಾರೆ, ಜೋರಾಗಿ ಹಾಕಿದ್ರೆ ಬೇದಿ ಕಾಣಿಸ್ತದೆ.
ಹಾಂ ರಾಮ, ನಾನು ಊಟ ಎತ್ಕೊಂಡು ಬರೋ ಕೊಡ ಕೊಡೋಷ್ಟರಲ್ಲಿ ಸಾಕಾಗೋಯ್ತು. ಸೊ ಇವಾಗ ಊಟ ಕೊಟ್ಬಿಟ್ಟು ಹೋಗ್ತಾ ಇದ್ವಿ. ಈ ಬಿಸಿಲಲ್ಲಿ ಏನಾದರೂ ಮಾವಿನಕಾಯಿ ಕೇಳೋಕೋದ್ರೆ ಅಷ್ಟೇ, ಆಮೇಲೆ ಬರೋಣ ಅಂತ ಅಂದ್ಬಿಟ್ಟು ನಾವಿನ್ನೂ ಟಿಫನ್ ತಿಂದಿಲ್ಲ. ಸೊ ನಾನು ರುಚಿ ಬಂದಿದ್ದು. ಇವಾಗ ಹೋಗ್ಬಿಟ್ಟು ಟಿಫನ್ ಗಿಫನ್ ಎಲ್ಲ ತಿನ್ಕೊಂಡು ಬರ್ತೀವಿ. ಇಲ್ಲಿ ಕೆಲಸ ಮಾಡ್ತವ್ರೆ ಅಮ್ಮ, ಅಮ್ಮನ ಜೊತೆ ಆಳು ಬಂದವ್ರೆ. ಇದು ಸೊಪ್ಪೆಲ್ಲ ಬಿಡಿಸ್ತವ್ರೆ. ಸೊ ಅವ್ರು ಬಿಡಿಸ್ಕೊಳ್ಳಿ, ನಮ್ಮ ಕೈಲಂತೂ ಈ ಬಿಸಿಲಲ್ಲಿ ಇರೋಕ್ಕಾಗಲ್ಲ ತೋಟದಲ್ಲಿ. ಸೊ ನಾವು ಹೋಗ್ಬಿಟ್ಟು ಆಮೇಲೆ ಅಕ್ಕ ಭಾವ ಇದ್ದಿಲ್ಲ, ಯಾರೂ ಬರಲಿಲ್ಲ ಇನ್ನು, ಅವ್ರ ಜೊತೆ ಬರ್ತೀವಿ. ಸಿಕ್ಕಾಪಟ್ಟೆ ಬಿಸಿಲು. ನಗು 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 ನೀನು ಏನಾದ ಮಾತಾಡ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ವ್ಯೂ. ಏ ಬಾರೋ. ಸೊ ಸೀಗೆ ಸೊಪ್ಪು ಉಪ್ಸಾರು ಮತ್ತು ಟೇಸ್ಟ್ ನೋಡೋಣ.
ಜುಟ್ಟಿಡಿ ಒಂದ್ ಜುಟ್ಟಿಡಿ ನಡಿ
ಹೊಡಿ ನೀನು. ಎಷ್ಟು ತಪ್ಪು ಕಲ್ಲು ಎತ್ಕೊಂಡವಳೆ ನೋಡ್ರಿ ಹೊಡಿಕೆ ನನಗೆ.
ಮತ್ತೆ ಜುಟ್ಟು ಹಿಡಿತಾವಳೆ ಬಂದು ಜುಟ್ಟು ಕಟ್ಕೋತಾ ಇದ್ರೆ.
ನಡಿ ನೀನು ನಡಿ.
ನಡಿ ನೀನು, ನೀನ್ ನಡಿ. ನನ್ ಕಲ್ಲಲ್ಲೇ ಬೀಸ್ಬಿಡ್ತೀನಿ ಬಂದ್ಕ. ಅಲ್ಲಿ ಬಿಡಿ ಜುಟ್ಟು ಬಿಡಿ, ತಲೆನ ಬಂದು ಸುಮ್ಮನೆ ಇರಲ್ಲ. ನಿಜ ಎಂತ ಕಿತ್ತೋದವಳೆ ಇವಳು.
ಸ್ವಿಮ್ಮಿಂಗ್ ಪೂಲಲ್ಲಿ ಕತೆ. ಓಹೋ,
ಆಗೈತೆ.
ಮಕ ತೋರಿಸಿದ್ದಿಲ್ಲ ಅವ್ರೆ, ದಿಲ್ಲ ಅವ್ರೆ.
ಔಷಧಿ ಹಾಕೋತಿಲ್ಲ.
ಏ, C C C C C.
ದಿಗು.
ಮಾಡಿದಾರ
ನಮ್ದೇನೋ ಆಮೇಲೆ ನಮ್ದೊಂದು ದೊಡ್ಡದು.
ಇವ್ರದಲ್ಲ ಇವ್ರದಲ್ಲ, ಇವ್ರ ಅತ್ತೆ ಇವ್ರ ಮಾವ ಅವ್ರದ್ದು.
ಹಾಂ.
ಹುಳ ಬಿಡ್ತವ್ರೆ. ಓ, ನಮ್ಮ ಅಕ್ಕ ಏನೋ ಬೈಕ ಕೂತವಳೆ.
ನಮ್ಗೆ ಆಗುದಿಲ್ಲ.
ಏನ ಅಭ್ಯಾಸ ಇಲ್ಲ,
ನೋಡೆ ನಮ್ಮ ಅವ್ವ ಹೆಂಗ್ ಆಡ್ತಾಳೆ ಈಗ ಹೋಗ್ ಬಂದಿದ್ದಿ ಅಂತ. ಮಕ ತೊಳಿಲಿಲ್ಲ, ಜೂಮ್ ಮಾಡು ಬಂದು ಬಂದು.
ಅಭ್ಯಾಸ ಮಾಡ್ಕೋಬೇಕಪ್ಪ.
ಕೇಳವ ನೀವು.
ಹಳ್ಳಿಗೆ ಬಂದ್ರೆ ಏನ್ ಮಾಡಿ?
ಏ ಮಾಡ್ತಿರ್ಲಿಲ್ವ ಅವಾಗೆಲ್ಲ?
ಏನೋ ಅವತ್ತು ಉಮ್ಮ ಹಣ್ಣಾಕೋಗವೆ ಅಂತಿದ್ರಲ್ಲವ.
ಆಗ್ಲಿಲ್ಲ ನಾವು.
ಇವಳು ಹಸಿಮೆಣ್ಸಿನ್ಕಾಯಿ ಫೋನ್ ಮಾಡ್ತಿಸಿ ಫೋನ್ ಬರ್ ಬರ್ ಮಾಡಲ್ಲ ಬಾಯ್ಕಂದದ್ದು ಯಾರಿದು ದೊಡ್ಡಪ್ಪ ಈಗ ಬಂದದೆ ಏನು ಹೊಸಿ ಎತ್ಲು ಅನ್ಬೇಡ ಅವ್ನು ಕೊಟ್ಟಿಲ್ಲ ಅವಳ ಅವೇ ಕುಣಿತಾರಕ್ ನಿಂತವಳೆ.
ನಾವು ನನ್ನ ಮಗಳು ಏನ್ ಬಾಯಿ ಬಿಡ್ತಾವಿದಿಲ್ಲ. ಎಲ್ಲ ನಿನ್ ಮಗಳು
ಏ ನೋಡಲ್ಲ.
ನೋಡಲ್ಲ.
ಕಬ್ಣ ಬಿಚ್ಕೊಯ್ತದ ನೀನೆ.
ಏ ಬಿಚ್ಕೋ ಹೋದ್ರು ಕಂತದವ.
ಹೋದ್ರು ಕೊಟ್ಟೆ ಕಾಸ ಹದಿಮೂರುವರೆ.
ಎಷ್ಟ?
ಈಗ ದುಡ್ಡೆಲ್ಲ ಖಾಲಿ.
ಹದಿಮೂರುವರೆ.
ಇನ್ನು ಇನ್ನೂರೈವತ್ತು ರೂಪಾಯಿ ಮಿಕ್ಕದ ಕೊಂಡೆ.
ಹಂಗೇನೆ.
ಕಿತ್ಬಿಡ್ತೀನಿ ರುಚಿನ ಅಂತ.
ಯಾರು
ಇದು ಸ್ವಾಮಿ
ದೂರ ಮಾಡಿದ್ರಂತಲ್ಲ.
ಏ ಮೊಬೈಲ್ ಇಸ್ಕೊಳ್ಳೆ ಯಾರು ನಂದು ಆವಾಗಲೇ ಬರ್ತಿತ್ತಲ್ಲ ಮುಸುಡಿ ಎಲ್ಲ ತೆಗಿತೀನಿ.
ಅವು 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 ಕೊಟ್ಟು ಎರಡು ಸಾವಿರ ಇಸ್ಕೊಂಡೆ. ಲೆಕ್ಕ ಹಾಕಿದ್ರ ಮೊಬೈಲಲ್ಲಿ? ಹ್ಞೂ.
ಸೊ ಗೈಸ್, ಇವಾಗ ತಂದೂರಿ ಚಿಕನ್ ಮಾಡೋಣ, ಕೆಂಡದಲ್ಲಿ ಸುಟ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಒಂದು ಉಂಡೆ ಕೋಳಿ ತರಿಸಿದ್ದೀವಿ. ಸೊ ಈಗ ಎಲ್ಲ ರೆಡಿ ಮಾಡಿಕೊಂಡು ಕೆಂಡದಲ್ಲಿ ಸುಟ್ಕೊಂಡು ತಿನ್ನಬೇಕು. ನೋಡಿ, ಲಾಕ್ಡೌನ್ ಟೈಮಲ್ಲಿ ತಿಂದಿದ್ದಕ್ಕೆ ಇವಾಗ ತರಿಸಿಕೊಂಡಿದ್ದೀವಿ. ಸೊ ಇವಾಗ ಕ್ಲೀನಾಗಿ ಎಲ್ಲ ತೊಳೆದ್ಬಿಟ್ಟು ಮಸಾಲೆ ಎಲ್ಲ ಹಾಕಿ ಕೆಂಡದಲ್ಲಿ ಸುಟ್ಕೊಂಡು ತಿನ್ನೋಣ. ಸೊ ಬನ್ನಿ, ಈ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ, ಸಖತ್ತಾಗಿರುತ್ತೆ ಟೇಸ್ಟು. ಈಗ ಕ್ಲೀನಾಗಿ ಫಸ್ಟು ಕೋಳಿನ ಚೆನ್ನಾಗಿ ತೊಳ್ಕೊಬೇಕು. ಸೊ ತೊಳ್ಕೊಂಡು ನೋಡಿ, ನಾವು ಈ ರೀತಿ ಕಟ್ ಮಾಡಿಸ್ಕೊಂಡಿದ್ವಿ. ಈ ರೀತಿ ಮಧ್ಯ ಮಧ್ಯ ಈ ರೀತಿ ಚಾಕಲ್ಲಿ ಇದು ಕಟ್ ಮಾಡಿಸ್ಕೊಂಡ್ರೆ ಮಸಾಲೆ ಎಲ್ಲ ಕ್ಲೀನಾಗಿ ಹೋಗುತ್ತೆ.
ಅವರೇ ಕ್ಲೀನಾಗಿ ಎಲ್ಲ ಕಟ್ ಮಾಡಿ ಕೊಟ್ಟಿದ್ದಾರೆ. ನಾವು ಇವಾಗ ಇದಕ್ಕೆ ಮಸಾಲ ತುಂಬಿಟ್ಟು ಕೆಂಡದಲ್ಲಿ ಸುಡೋದಷ್ಟೇ. ಸೊ ಏನೇನು ಮಸಾಲ ಹಾಕ್ತೀನಿ ಅಂತ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಮಸಾಲ ಹಾಕೋಣ. ಸೊ ಇವಾಗ ಫಸ್ಟು ಚಿಲ್ಲಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ಜಸ್ಟ್ ಚಿಕನ್ ಮ್ಯಾರಿನೇಟ್ಗೆ, ನೆಕ್ಸ್ಟು ಮಸಾಲ ಇನ್ನೊಂದು ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಚಿಕನ್ ಮ್ಯಾರಿನೇಟ್ ಮಾಡಿದ್ರೆ ಆಮೇಲೆ ಚೆನ್ನಾಗಿ ಬರುತ್ತೆ ಟೇಸ್ಟು ಅಂತ. ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಗರಂ ಮಸಾಲ, ಮತ್ತು ಸ್ವಲ್ಪ ಅರ್ಶಿನದ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಕೊರಿಯಂಡರ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಹಾಕ್ಕೊಂಡು ಒಂದು ಎರಡು ಲೆಮನ್ನ ಹಿಂಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನು ಕ್ಲೀನಾಗಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಸಾಲಾನ ರೆಡಿ ಮಾಡ್ಕೊಳ್ಬೇಕು. ಸೊ ಇವಾಗ ಚಿಕನ್ದು ಅದು ಮ್ಯಾರಿನೇಟ್ ಮಾಡಿ ಬಂದಿದ್ದೀವಿ. ಇವಾಗ ಇನ್ನೊಂದು ಮಸಾಲಾನ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಮೊಸರನ್ನ ತಗೊಂಡಿದ್ದೀನಿ. ಸ್ವಲ್ಪ ಮೊಸರು ಮತ್ತು ಒಂದು ಟೇಬಲ್ ಸ್ಪೂನು ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಮೆಣಸಿನ ಪುಡಿನೂ ಕೂಡ ಹಾಕೊಳ್ತಾ ಇದ್ದೀನಿ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಅಂತ. ಸೊ ಗರಂ ಮಸಾಲ
ಲೂಸು ಯಾಕೆ ಅಂತ ಇದೆಯೇ?
ಗರಂ ಮಸಾಲ ಮತ್ತು ಕಾನ್ ಏನು ಕಸ್ತೂರಿ ಮೇಥಿ ಹಾಕೊಳ್ತಾ ಇದ್ದೀನಿ.
ಎಲ್ಲ ಹಾಕ್ತಾವಳೆ ಅಂತವಳೆ. ರುಚಿ ಅಲ್ಲ ಅಲ್ಲ ಹಿಡಿಯಲ್ಲ.
ಸೊ ಕಸ್ತೂರಿ ಮೇಥಿ, ಕಾರ್ನ್ಫ್ಲೋರ್ ಓಪನ್ ಮಾಡು. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು
ಒಂದು ಸ್ಪೂನ್, ಒಂದು ಸ್ವಲ್ಪ ಅಲ್ಲ.
ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು. ಸೊ ಈಗ ಕ್ಲೀನಾಗಿ ಅರ್ಶಿನದ ಪುಡಿ ಕೊಡು. ಸೊ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಮ್ಯಾರಿನೇಟ್ ಮಾಡಿರೋಂಥ ಚಿಕನ್ಗೆ ಮತ್ತೆ ಇದನ್ನು ಫುಲ್ ಎಲ್ಲದಕ್ಕೂ ಮಸಾಲೆ ಹೋಗೋ ಥರ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಕೆಂಡದಲ್ಲಿ ಸುಡಬೇಕು.
ಎಲ್ಲಿ ಮಡಗಬೇಕಿದ್ರೆ ನೆನೆ ಕೊಟ್ಟಿದ್ದಾರಲ್ಲ.
ಸೊ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಒಂದೊಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು.
ಇಲ್ಲ ಕಣ ಎತ್ಕೊಂಡ್ಬಿಡಿ.
ಲೇ ಶ್ವೇತಾ, ಅಲ್ಲೇ ಇಲ್ವಾ ಮೇಲೆ? ಹೌದು, ಊತ್ ಪಕ್ಕ ನನ್ಗೆ ಕಣ್ ಕಾಣಿಸ್ತೈತೆ, ನಿನ್ ಕಣ್ಣು ಹೋಗ್ಬಿಟ್ಟಿದಾವೆ. ಒಂದ್ ಸ್ವಲ್ಪ ಮೇಲ್ ನೋಡು, ಆ ಊತ್ ಪಕ್ಕ ನೋಡು.
ಇಲ್ಲಿ ಕಣ್ಸೆಲ್ಲಗಳೇ ಯಾಕೆ ಮಡಗಿದೀಯೆ?
ಅಯ್ಯಪ್ಪ ನೋಡ್ರಿ, ಅರ್ಶಿನದ ಪುಡಿ ಅಲ್ಲೇ ಮಡಿಕೊಂಡು ಊಡ ಇಲ್ಲ ಅನ್ಬಿಡೋದು ಮುಂಚೆಗೇನೆ.
ತಗೊಂಡೋಗಿ ಹೂದ ಹತ್ರ ಮಡ್ಗಾರೆ, ಎಲ್ಲಿಡ್ಬೇಕು ಅಲ್ಲಿಡ್ಬೇಕು.
ರುಚಿ ನೆನ್ನೆ ಮೊನ್ನೆ ಇಟ್ಟಿರೋದು. ಹ್ಞೂ
ಇಲ್ಲೂ ಅಲ್ಲೆಲ್ಲ ಕಸ್ತೂರಿ ಮೆಂತ್ಯ.
ಸೊ ಸ್ವಲ್ಪ ಅರ್ಶಿನದ ಪುಡಿನೂ ಕೂಡ ಹಾಕೊಂಡು ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟೇ. ಇವಾಗ ಹೋಗಿ ಚಿಕನ್ಗೆ ಮಸಾಲೆನ ಹಾಕ್ಕೊಂಡು ಕೆಂಡದಲ್ಲಿ ಸುಡೋದಷ್ಟೇ. ಮಸಾಲೆ ರೆಡಿ ಆಯಿತು, ತಂದೂರಿ ಚಿಕನ್ ಮಸಾಲ. ಸೊ ಈಗ ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ಚಿಕನ್ ಮ್ಯಾರಿನೇಟ್ ಮಾಡಬೇಕಾದ್ರೂ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇವಾಗ ಮಸಾಲೆ ಜೊತೆನೂ ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗಲೂ ಕೂಡ ಹಾಕ್ಕೊಳ್ಬೋದು. ಸೊ ನಾನು ಇದ್ರ ಮಸಾಲೆ ಜೊತೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಇವಾಗ ಹೋಗಿ ಚಿಕನ್ಗೆ ಇದನ್ನೆಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಕೆಂಡದಲ್ಲಿ ಸುಡಬೇಕು. ಸೊ ಬನ್ನಿ ಇವಾಗ ಚಿಕನ್ಗೆ ಫುಲ್ ಎಲ್ಲ ಸ್ಪ್ರೆಡ್ ಮಾಡೋಣ. ಸೊ ಈಗ ಮ್ಯಾರಿನೇಟ್ ಮಾಡಿರೋಂಥ ಮಸಾಲಾನ ಚಿಕನ್ಗೆ ಕ್ಲೀನಾಗಿ ಎಲ್ಲ ಫುಲ್ ಒಳಗಡೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಇದನ್ನ ಅಪ್ಲೈ ಮಾಡಬೇಕು. ಸೊ ನಾವೇನಿಲ್ಲಿ ಕಟ್ ಮಾಡಿರ್ತೀವಿ ಅದ್ರ ಒಳಗಡೆ ಎಲ್ಲ ಹೋಗಿ ಹಾಕಬೇಕು. ಸೊ ಆಗಲೇ ಚಿಕನ್ ಒಳಗಡೆ ಎಲ್ಲ ಮಸಾಲೆ ಇದ್ದು ಚಿಕನ್ ಫುಲ್ಲು ಮಸಾಲೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದು ಕಡೆ ಮಸಾಲೆ ಇದ್ದರೆ ಒಂದು ಕಡೆ ಮಸಾಲೆ ಇರಲ್ಲ. ಸೊ ಕ್ಲೀನಾಗಿ ಎಲ್ಲ ಕಡೆ ಮಸಾಲೆನ ತುಂಬಬೇಕು.
ಫಸ್ಟ್ ಅದು ತೂತು ತೂತು ತುಂಬಿಡು.
ಸೊ ಈಗ ಇಲ್ಲಿ ಒಲೆ ಹಾಕೊಂಡು ಇಲ್ಲಿ ಕೆಂಡದಲ್ಲಿ ಸುಡೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಇನ್ನೇನು ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡಾಯಿತು. ಇವಾಗ ಬೆಂಕಿ ಹಾಕಿ ಕೆಂಡದಲ್ಲಿ ಸುಡೋದಷ್ಟೇ.
ಏ ಹಿಂಗೆ ಹಿಂಗೆ ಮಾಡ್ರಿ ಅಡ್ಡ ಅಡ್ಡ.
ಹ್ಞೂ
ದಬಾಕ್ ಪುಡಿ
ಹೆಂಗೆ?
ಹಂಗಂಗೆ ನಿಲ್ಲಿಸ್ತೀರಾ?
ಹಾಂ, ಇದ್ರ ನೀವೆಲ್ಲ ಅಲ್ಲಿ ಹಂಗೆ ಮಡಗಿದ್ರೆ ಹಂಗೆ.
ಹ್ಞೂ
ನೋಡಿ
ಪುಡಿ ಏನಾರ ಆಗಿಗಿದ್ದದು ನಡುವೆ ನಿನಗೆ ಯಾಕೆ ಹಿಂಗೆ ಅಡಿಗೆ? ಏನಾಗೈತೆ ನನಗೆ? ಏನೂ ಆಗಿಲ್ಲ. ಸೊ ಇವಾಗ ನಮ್ಮ ಬಾಬಾ ಇಲ್ಲಿ ಒಲೆಗೆಲ್ಲ ರೆಡಿ ಮಾಡಿದ್ರು.
ಏನ್ ಬೈಕೊಂಡ್ ಬೈಕೊಂಡ್ ಸಾಯ್ತಾಳೆ ಇವಳಿಗೆ, ಅದೇನ್ ಬಂದ್ಬಿಟ್ಟಿದದು.
ಕರೆಕ್ಟಾಗಿ ಆಯ್ತಾನೆ ಎರಡು ಸಮ್ ಸಮವಾಗಿ?
ಕೊಡಿಲ್ಲ ಒಂದು ಇದು.
ಅಯ್ಯ ಏನ್ ಅಳ್ಳಾಡ್ಬಿಟ್ಟು ಬಿದ್ದೋಗೋದು, ನಾವೇನ್ ಕುತ್ಕೊಳ್ಳೋದು ಎಣ್ಣೆನ ಕುಡಿ.
ಅಲ್ಲ ಕಣೆ, ಅದು ಕಲ್ತಂದಲ್ಲ ಇದು ಇದೆಲ್ಲ ಸಳ್ಳು. ಹ್ಞೂ ಓಕೆ ಡನ್.
ಸರಳ ಎತ್ಕೊಬರಾಗೆ ಅವಳ ಹತ್ರ ಐತೆ ಹೋಗು.
ರುಚಿ ವಾವ್ ರೆಡಿ ಆಯ್ತಾಳ ಅವಳು.
ಬಾರೆ ರುಚಿ, ಸರಳ ಎತ್ಕೊಬಾರೆ. ಬಿರ್ನೆ ಬಾ, ತಂದೂರಿ ತಿಂದು
ಹತ್ತಿಸಿ ಫಸ್ಟು ಬೆಂಕಿನ
ಎಲ್ಲ ಬೆಂಕಿ
ಸೌದೆ ಎತ್ಕೊಬರ ಅಲ್ಲಿ.
ಅಲ್ಲಿ.
ಸೊ ಈಗ
ಒಲೆ ಹಿಂಗೆ ಹಿಂಗೆ ಹಾಕ್ಬೇಕು, ಹಿಂಗೆ ಹಿಂಗೆ ಹಾಕ್ಬೇಕು.
ಓ ಏನು ಗುರು ಇದು, ಇಲ್ಲಿ ಚಿಕನ್ ತಿನ್ನು ಬೇಯಿಸ್ಕೊಂಡು ತಿನ್ನೋದ್ಕೂ ಒಲೆ ಅತ್ತಾಗ ಉರಿಬೇಕು ಇತ್ತಾಗ ಉರಿಬೇಕು. ಈಗ ಬಾ ಈ ಕಡೆಯಿಂದ ಇಕ್ ಬಾ ನೀನು, ಈ ಕಡೆಯಿಂದ ಹತ್ತಿಸು, ಅವಾಗ ಅವ ಅತ್ತಾಗ ಉರಿತದೆ.
ಹಿಂಗೆ
ಓಹೋ ಇವಾಗ ಹಿಂಗೆ ಉರಿಬೇಕಂತೆ.
ನಾನು
ಹ್ಞೂ
ಒಪ್ಪ ತಲೆ ಮೇಲೆ ಹಾಕ್ಬಿಟ್ಟಿಯ.
ಚಿಕನ್ನು ತಂದ್ಬಿಟ್ಟಾ? ಸರಳು ತೊಳೆಯವ.
ಎರಡು ನನಗೆ ಹೇಳೋದಂತ ಗೊತ್ತಾಯ್ತು. ಇನ್ನೇಕೆ
ಗಾಳಿ ಬರ್ತಾ
ಈತ ಯಾಕೆ ನಿನ್ನ ನೀನು ಒಲೆ ಹೋಗ್ಬಿಟ್ಟೆ ಆಟ ಮಾಡ್ಕೊಂಡು
ಪುಟಿ ಕಾಜ್ಗ ಎತ್ಕೊ ಬರಕ್ಕೆ ತೂ ಪೇಪರು
ಅಲ್ಲೇ ಇಲ್ವೇನು ಎತ್ಕ ಅಲ್ಲಿಲ್ವಲ್ಲ.
ಏನೇನೋ ಮಾತಾಡ್ಬೇಡ ಶ್ವೇತಾ.
ನೀರು ಗಾಳಿ ಬರ್ತದೆ.
ನಮ್ಮ ಅಕ್ಕವರು ಇಲ್ಲಿ ಅಗ್ನಿ ಉತ್ಸವ, ಅಗ್ನಿಯನ್ನು ಹೊತ್ತಿಸುತ್ತಿದ್ದಾರೆ.
ಅಗ್ನ್ಯೋತ್ಸವ.
ಕೆಟ್ಟೋಯ್ತು.
ಓಹೋ
ಓ ಗಾಳಿ ಭರತದಲ್ಲಿ ಅಗ್ನಿ ಕೆಡುತ್ತಿದೆ. ನಮ್ಮ ಅಕ್ಕನ ಅಗ್ನಿನೋ ನೋಡಲೇಬೇಕೀಗ.
ಪುಟ್ಟಿದ್ದೀನಿ ಮೂಳೆ ಮುರಿದಿ.
ಕುತೂಹಲದಿಂದ ಕಾಯುತ್ತಿರುವ ಪ್ರೇಕ್ಷಕರು.
ಹಾ ಅಜ್ಜಿ ಅಜ್ಜಿ ಎರಡು ಮೂಟೆ ಕೊಡ್ತಾಳ.
ಸೊ ಫೈನಲಿ ನಮ್ಮ ಅಕ್ಕ ಒಲೆ ಹತ್ತಿಸಿದ್ಲು.
ಪುಟಿ ಬೇವು ಸೋದೆ ಕಣಿ, ಬೇವು ಸೋದೆ ಇವು
ಬೇವನ್ಸೋದೆ ಏನದತ್ತು?
ಯಾಕೆ
ಕೈ ಕೈ ಹೊಡಿತದೆ.
ಏನಿಲ್ಲ ಕಣ, ಹಾಕು.
ಬೈ ಏರ ಕಿಚ್ಚಿದ್ರೆ ಆಗ್ತದೆ.
ಲೇ ಸಾಳು ಬೀಳಿಸ್ಬಿಡ್ತೀನಿ ಈಗ.
ಇಲ್ಲ ಇಲ್ಲ ಅಣ್ಣ, ಹಾಕ್ಬೇಕು.
ಚುಚ್ಚು ಹತ್ತು
ಹಾಕ್ಬಿಡಿ ಅಣ್ಣ ಅದಕ್ಕೆ ಚಿಕನ್ಗೆ ಮಧ್ಯ ಇದು ಮಾಡಿ ಕತ್ತನ ಕ ಹತ್ರ ಬರೋ ಥರ.
ಆಕ್ರಿ ಚುಚ್ಚ್ರಿ ಅದಕ್ಕೆ
ಸೊ ಈಗ ಹತ್ತಿಸಾಯ್ತು.
ಹತ್ಕೋತು.
ಇವಾಗ ಚಿಕನ್ಗೆ ಸರಳ ಹಾಕ್ಬಿಟ್ಟು ಮಡಗ್ಬಿಟ್ಟು ಫುಲ್ಲು ಸುತ್ತ ಬೇಯಿಸಿದ್ರೆ ರೆಡಿ.
ಹಂಗೆ ಹಿಡ್ಕೊ ಚುಚ್ಚು ಹಿಂಗೆ ಹಂಗ್ ಮಡಿಕೊಂಡು ಈ ಕಡೆಯಿಂದ ಹಿಂಗಡೆಯಿಂದನ ಯಾವ ಕಡೆಯಿಂದ ಯಾವ ಕಡೆಯಿಂದಾನೆ
ಇರ್ಕೊ.
ಯಾವ ಕಡೆಯಿಂದ ಒಟ್ಟಿನಲ್ಲಿ ಸು ಮಧ್ಯಕ್ಕೆ ಬರಬೇಕು. ಇದು ದಬಾಕಿ ಅಣ್ಣ, ಅಲ್ಲಿ ತೂ ಹೋಲ್ ಮಾಡಿದಾರೆ ನೋಡ್ರಿ. ಹ್ಞೂ ಮಧ್ಯೆ ಕ್ಲೀನಾಗಿ ಹಾಕಿ ಕೆಳಗೆ ಕೆಳಗೆ ಸೊಕ್ತದ ಚಿಕನ್ ಇತ್ತಾಗ ಎಳ್ಕೊಳ್ಳಿ, ಹಿಡ್ಕೊಳ್ಳೆ.
ಅದಕ್ಕೆ ನಾನು ಅವಳಿಗೆ
ಸಪ್ಲೈ ಕೈ ಕೊಡು ಬದ್ಲು ಕೊಡಿಲಿ ಇದರ ಮೇಲೆ
ನಮ್ಮ ಬಾವನಿಗೆ ನಮ್ಮಕ್ಕ ಫುಲ್ಲು ಗರಂ ಆಗಿದ್ದಾಳೆ.
ಇದಳ ಇಲ್ಲಿ.
ಈಗ ಕೋಳಿಗೆ ಆಲ್ರೆಡಿ ಸಾಯಿಸಿರೋ ಕೋಳಿಗೆ ಮತ್ತೆ ಚುಚ್ಚಿ ಚುಚ್ಚಿ ಸಾಯಿಸ್ತಾವಳೆ. ವಾ ಅಷ್ಟೇ ಫಿನಿಶ್. ಈ ಕೆಲಸಕ್ಕೆ ನಮ್ಮ ಬಾವ
ಪುಟ್ಟ ಮಸಾಲೆ ಇಲ್ಲೇ ಅದಲ್ಲ ಪುಟ್ಟೆ.
ಮಸಾಲೆ ಹಾಕೋಣ ಹಾಕೋಣ ಮೇಲೆ ಇನ್ನೂ ಸ್ಪ್ರೆಡ್ ಮಾಡೋಣ. ಓ
ಕರಿ ಕರಿ
ಒಲೆ ಹಾರುತ್ತಿದೆ.
ದಬಾಕಿಂಗೆ ಅದು ಸೀದಾ ಇತ್ತು ದಬಾಕು.
ಒಂದು ಸೈಡ್ ಆಲ್ರೆಡಿ ಫ್ರೈ ಆಗಿಬಿಟ್ಟಿದೆ, ಇನ್ನೊಂದು ಸೈಡ್
ಒಂಚೂರು ಬೇಯಲಿಲ್ಲ.
ಇವಳು ಬೇಯ್ತು ಬೇಯ್ತಿದ್ದಂಗೆ ತಿನ್ಕತ್ತಾವಳೆ.
ಏ ಇಲ್ಲ, ಕೈ ಹೊಡ್ಕೊಂಡಾಯ್ತು ಕೊಟ್ಬಿಡ್ತು.
ಟೇಸ್ಟ್ ಚೆನ್ನಾಗಿದೆ, ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೆ.
ಸಕ್ಕತ್ತಾಗದೆ.
ಹ್ಞೂ
ನಾ
ಕಣ್ರೆ ಎಳ್ಕೊಳ್ರೆ,
ಸಕ್ಕತ್ತಾಗದೆ.
ಚೆನ್ನಾಯ್ತಾ ಟೇಸ್ಟು?
ಪುನಃ ಈ ಇಟ್ಕೆ ಕೆಳಗೆ ಕೆಡಬಿಡು ನೋಡು.
ಇದು ಹಾಕ್ಬೇಡ
ಲೇ, ಇಟ್ಕೆ ಕೆಳಗೆ ಕೆಡಬಿಟ್ರೆ ಹಂಗೆ ಬಿಡ್ದು ಹತ್ರ.
ನಿನ್ ಕಡೆ ಪುಟ್ಟಿ.
ಹಾಂ, ಕೆಡಬಿಡೋದು ನಾನು.
ರಾಣಿ ಅಂದ್ರೆ ನಂಬರ್ ಒನ್ ಡವ್ ರಾಣಿ ನೀನು.
ಹ್ಞೂ
ಆ
ಓ ಫುಲ್ ತುರ್ಕೊಳ್ಲಿಲ್ಲ ಅಕ್ಕ.
ಸ್ವಲ್ಪ ಹಾಕಿ.
ಇಲ್ಲ, ಕಲ್ಸ್ಬಿಟ್ರೆ ಕಣ್ಬ ನಿಂದು.
ಅದೇ ಹತ್ಕೋಬೋದು.
ತೆಗೆದ್ಬಿಡ್ ನೇನೆ ಒಂದೊಂದು ಇಟ್ಕೆನ.
ಹಿಡ್ಕಳೆ ಅದೇನ ಅದ್ ತಗೊಂಡ್ ಇದು ತಗೊಂಡ್ ಬಿಸಾಕ್.
ಏನ?
ಇಡ್ಕೆ ಬಿಸಾಕ್ತೀನಿ ಇಡ್ಕೆ ಬಿಸಾಕ್ತೀನಿ ಎತ್ಕೋ ಬಿಸಾಕ್ರಿ. ಇತ್ತ ಬಂದ್ಬಿಡು.
ಸೊ ಈಗ ಅದು ಎರಡು ಇಡ್ಕೆನು ಕೆಳಕ್ಕೆ ಹಾಕ್ಬಿಟ್ರೆ ಇದಾಗುತ್ತೆ ಅಂದ್ಬಿಟ್ಟು ಶ್ವೇತಾ.
ರೀ ನೀನ್ ಯಾಕ್ರಿ ಮಾನ ಮರ್ಯಾದೆ ಕಳ್ಕೊತೀಯ?
ಏ ಕಾದ.
ಹಾಂ ಇವಾಗ ಇಡಿ.
ಇದನ್ನ ಅಡ್ಡ ಕೊಟ್ಬಿಡ್ಬೋದಿತ್ತು ಅವಾಗ.
ಓ
ಓಹೋ ಹೇಗೆ ಎತ್ತರ ಇದಾಯ್ತದೆ ಮಾತ್ರ. ಇಬ್ರು ಬಕ ಪಕ್ಷಿಗಳು ತಿನ್ನಂಗೆ ತಿಂತ ಕುಂತವ್ರೆ ನೋಡಿ.
ಹಾಕೆ ಹಾಕೆ ಹಾಕೆ.
ಅದು ಬೇಯ್ಲೇ ಇಲ್ಲ,
ಹಾಕೆ.
ಕಾಲು ಬೆಂದೋಗದೆ ಕಣ್ಲೇ. ಹಾಂ
ಕತ್ತಂತ ಮಡಗೆ.
ಹಾಂ
ಏ, ಕತ್ತಂತ ಬೇಲಿಲ್ಲ ಹಾಕೋ.
ಹ್ಞೂ ಟೇಸ್ಟ್ ಮಾತ್ರ ಸೂಪರ್. ಹ್ಞೂ ಸಖತ್ತಾಯ್ತ.
ಪುಟಿ ಇನ್ನೂ ಸಿಗುತ್ತೆ.
ಅವ್ವ ಅರ್ಧ ತೊಡೆನೇ ತಿನ್ಕೊಬಿಟ್ಟವ್ರು ಇಬ್ರು ಸೇರ್ಕೊಂಡು.
ಬಿದೈತ.
ಹ್ಞೂ ಹ್ಞೂ ಹ್ಞೂ
ಕತ್ತನ್ ಕತ್ತಂತ ಕಾಕ ಹಿಂಗೆ ಊರಿನ.
ಸೇರ್ಕೊಂಡು ಸುಟ್ ಸುಡ್ತಂಗೆ ಸುಟ್ ಸುಟ್ಟಂಗೆ ಅದೊಂದು ಲೆಗ್ ಪೀಸ ಎಲ್ಲ ಅದೇ ಲೆಗ್ಗು ನೋಡ್ರಿ. ಅಯ್ಯೋ ದಾಡ್ರೀರ ಅಷ್ಟೇ
ತಿನ್ಕದ ಒಟ್ನಲ್ಲಿ ತಿನ್ಕತಾರೆ ಮಾತ್ರ. ಉರ್ಬು ಉರ್ಬು ಉರ್ಬು.
ಅಲ್ಲೇ ಚಿಕ್ಕ ಮನೇಲಿ ನೋಡ್ಕೋತಾನ.
ಖಾಲಿ ಮಾಡ್ತಾ ಕೂತವ್ರೆ ಕೂತ್ಕೊಂಡು ಇಬ್ರು. ಇವ್ರು ನಾವು ಬೇಸು ಕುಣ್ಸಿದ್ವಲ್ಲ, ಅದು ನಮ್ಮ ತಪ್ಪಷ್ಟೇ. ಶ್ವೇತಾ
ಅದು ಯಾಕೋ ಹೊಟ್ಟೆ ಸಿಗ್ತದೆ ನೋಡ್ದೆ.
ಅದೇ ಹಸಿ ಮಾಂಸನೇ ತಿನ್ಕೊಬಿಡ್ಬೇಕಿತ್ತು ಅತ್ತಗೆ.
ರಕ್ತ ಕುಡಿತಾರಲ್ಲ ದೇವ್ರು ಬಂದವರು.
ಹಂಗೆ ತಿನ್ನದ್ ಅದೇ.
ಅಕ್ಕ ಇವಾಗ ಹಾಕೋಣ.
ಅದು ಹಾಕ್ತೀನಿ.
ಓಹೋ, ಬಜರಂಗಿ ಬಲಿ.
ಅವಳೆಲ್ಲಿ
ಒಟ್ನಲ್ಲಿ ಇದು ನಮ್ಮ ಬಾಯಿಗೆ ಬರಲ್ತ್ ಬಿಡು. ಹಿಂಗೆ ಆದರೆ ಹೋಗ್ರೆ ನೀವಿಬ್ರು ಇಸ್ಕೊಬ್ರಗ್ರೆ.
ಒಂದೇ ಸಲ.
ಆಲ್ರೆಡಿ ನಮ್ಮ ಅಕ್ಕರು ಒಂದು ಲೆಗ್ ಪೀಸ್ ತಿನ್ಕೊಬಿಟ್ಟವ್ರೆ. ಇವ್ರು ಇವಾಗ ಕ್ರಿಕೆಟ್ ಆಡ್ಕೊಂಡು ಇಬ್ಬರು ಇವಾಗ ಬಂದವ್ರೆ. ಸೊ ಈಗ ಇನ್ನೊಂದು ಸ್ವಲ್ಪ ಬೆಂದರೆ
ಏನ್ರಲ್ಲ, ಈ ಯಾರು ಯಾರನ್ನೆಲ್ಲ ಹೋಗಿ ನೂರ
ರೆಡಿ ಆಗುತ್ತೆ. ಏನೋ ಮಾಡ್ತಾವಿ. ಬಟ್ಟೆ ಇಟ್ಕೊಳ್ಳಿ ಕೋಳಿನ.
ಸೊ ಇವಾಗ ತಂದೂರಿ ರೆಡಿ ಆಗೈತೆ.
ಎಲ್ಲಿದೆ?
ತಂದೂರು ರೆಡಿ. ಇವಾಗ ಟೇಸ್ಟ್ ನೋಡ್ಬೇಕಷ್ಟೇ. ತಿನ್ನೋಣ. ಎಲ್ಲರೂ ಬರಲಿ, ಅಕ್ಕ ರುಚಿತ ಎಲ್ಲ. ಮತ್ತೆ ಚಿಕನ್ ತರಿಸ್ತಾ ಇದೀವಿ ಸಂಜೆಗೆ, ಬಿರಿಯಾನಿ ಮತ್ತು ಕಬಾಬ್ ಮಾಡೋಣ ಅಂತ. ಸೊ ಇವಾಗ ಅವರೆಲ್ಲ ಬಂದಮೇಲೆ ತಿನ್ನೋಣ.
ಅಪ್ಪ ಲಾಟ್ರಿ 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 ಅಬ್ಬ ಲಾಟ್ರಿ.
ನಿಂಬೆ ಹುಳಿ
ಹಾಂ,
ನೋಡು, ಶಿವನಗರ ಹೋಗ್ಬಿಟ್ಲದ್ನ.
ಮವ್ವ ಯಾಕಂತ ಕಿತ್ಕೊಂಡೆ ನೀನು ಲೋಫರ್.
ಹೆಂಗೈತೆ ದಿಗೋ ದಿಲ್ಲ?
ಸಖತ್.
ನಮ್ಮ ಬಾವನ್ ಕೊಟ್ರು.
ಬಾರಿ.
ಅಶ್ವಿನ್
ಅವ ಒಂದು ಪ್ಲೇಟ್ ಕೊಡವ ಇಲ್ಲಿ.
ತಿನ್ಬಿಡ್ತ.
ಏನು ಮಾಡಲ್ಲ ಯಾ.
ಅದಕ್ಕೆ ನಾನು ಈಗ ದಪ್ಪನ್ ಕೊಟ್ಬಿಟ್ಟು ಬರ್ತೀನಿ.
ಸಖತ್ತಾಯ್ತು.
ಹಾ.
ಅಪ್ಪ
ಬಾರಿ, ಕೆಳ ಕುತ್ಕೋ.
ತಕಪ್ಪ.
ಕೆಳ ಕುತ್ಕೋ.
ಹಿಂಗ್ ತಿರ್ಗಣ ಹಂಗೆ ಅಣ್ಣ.
ಏ, ಒಂದ್ ಸ್ವಲ್ಪ ಜರಗ್ರು, ಅನ್ನೋ ಜಾಗ ಕೊಡ್ರು.
ಎಲ್ಲ.
ಈ ತಂದೂರಿ ಚಿಕನ್ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಂಡದಲ್ಲಿ ಬೆಂಕಿಯಲ್ಲಿ ಸುಟ್ಟಿ ತಿಂದಿದ್ದು ಸಖತ್ತಾಗಿತ್ತು. ಸೊ ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.